ಅದು ನಾವು ಎಷ್ಟು ನಂಬಿದ್ರೆ ದೇವರು ನಮ್ಮನ್ನು ನಂಬಿರ್ತಾರೆ. ಇನ್ನೊಂದು ದೊಡ್ಡವರು ಚಿಕ್ಕವರು ಭಾವನಿಕೆ ಇಟ್ಕೊಂಡು ಭಯದಂತೆ ನಡೆದರೆ ಆ ಎಂಬ ಭಕ್ತಿಯಿಂದ ಅವ್ರಿಗೆ ತೋರಿಸ್ತಾ ಇದೆ.
ನಾವು ಯಾವಾಗೂ ಅಮ್ಮನ್ಗೆ ಯಾವತ್ತೂ ಪೂಜೆ ಮಾಡ್ತಾ ಇರಲಿಲ್ಲ. ತುಂಬಾ ವರ್ಷದಿಂದ ಎಷ್ಟೋ ಲಕ್ಷ ಇಟ್ಬಿಟ್ವಿ, ಅವ್ರಿಗೇನು ಮೇಲಾಗಿಲ್ಲ.
ನಾವು ಭಾಳ ಕಷ್ಟದಲ್ಲಿದ್ವಿ, ಮನೇಲಿ ನೆಮ್ಮದಿ ಇದ್ದಿಲ್ಲ. ಇವಾಗ ಮನೇಲಿ ಭಾಳ ನೆಮ್ಮದಿ ಇದೆ ನಮಗೆ.
ಆದರೆ ಎಲ್ಲೂ ಮೇಲಾಗಿರಲಿಲ್ಲ. ಈ ಅಮ್ಮನ ನಂಬ್ದಾಗಿಂದ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ.
ಈ ಅಮ್ಮನ ಇದು ಮಾಡಿದ್ಮೇಲೆ ಮೇಲಾಗೈತೆ.
ಅಮ್ಮ ಪ್ರಪಂಚದಲ್ಲೆಲ್ಲ ಉತ್ಪತ್ತಿ ಆಗಿರೋ ತಾಯಿ, ದೇಶ ದೇಶಕ್ಕೆಲ್ಲ ಉತ್ಪತ್ತಿ ಆಗಿರೋ ತಾಯಿ. ಅದು ನಾವು ಎಷ್ಟು ನಂಬಿದ್ರೆ ದೇವರು ನಮ್ಮನ್ನು ನಂಬಿರ್ತಾರೆ. ನಾವೆಷ್ಟು ಅವ್ರನ್ನ ಬೇಡ್ಕೊಂಡ್ರೆ ಆ ಅಮ್ಮನ ವರ ಕೊಡೋ ತಾಯಿ. ಇನ್ನೊಂದು ದೊಡ್ಡವರು ಚಿಕ್ಕವರು ಭಾವನಿಕೆ ಇಟ್ಕೊಂಡು ಭಯದಂತೆ ನಡೆದರೆ ಆ ಅಮ್ಮನ ಭಕ್ತಿಯಿಂದ ಅವ್ರಿಗೆ ತೋರಿಸ್ತಾ ಇದೆ.
ಬಾಯ್ಕೊಂಡಮ್ಮ ಒಂದು ಬಂದು ಕೂತ್ಕೊಂಡು 5 ವರ್ಷ ಆಯ್ತು. ನಾವೇ ಅಭಿಷೇಕ ಎಲ್ಲ ಮಾಡೋದು. ನಮ್ಮ ಮಗಳಿಗೆ ತುಂಬಾ ವರ್ಷದಿಂದ ಸುಮಾರು ತುಂಬಾ ವರ್ಷದಿಂದ ಎಷ್ಟೋ ಲಕ್ಷ ಇಟ್ಬಿಟ್ವಿ, ಅವ್ರಿಗೇನು ಮೇಲಾಗಿಲ್ಲ. ಈ ಅಮ್ಮನ್ ಬಂದಿದ ಮೇಲೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮೇಲಾಗಿದೆ. ಆ ಅಮ್ಮನಿಂದ ನಾವು ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ.
ನನ್ನ ಹೆಸರು ಚಂದ್ರಪ್ಪ ಅಂದ್ಬಿಟ್ಟು, ನಮ್ಮ ಪಕ್ಕದಾಗಿರೋದು ಬಾಬು ಅಂದ್ಬಿಟ್ಟು. ಆಯಿತಾ, ನಾವಿಲ್ಲಿ boyakonda gangammaನ ಸುಮಾರು 7 ವರ್ಷದಿಂದ 8 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಅಮ್ಮಂದು ಪ್ರಥಮ ಸ್ಥಾನ ಅಂದರೆ ಮದನಪಲ್ಲಿ ಹತ್ರ ಚೌಡಪ್ಪನಹಳ್ಳಿ ಅಂತ ಇದೆ. ಚೌಡಪ್ಪನಹಳ್ಳಿಯಿಂದ ಕಾಲದಿಂದ gangammaನು ಅಲ್ಲಿ ಹೊಲ್ಸಿರೋದು. ಅಲ್ಲಿಂದ ಇಲ್ಲಿ ಬಂದು ನಾವು ಬಂದು ಎರಡನೇ ಸ್ಥಾನ. ಇಲ್ಲಿ ಈ ಎರಡನೇ ಸ್ಥಾನ ಹೊಲ್ಸ್ಬೇಕಾದ್ರೆ ಈ ಥರ ನಮ್ಮ ಮಗ ಬಂದು ಅಮ್ಮನ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದ. ಪೂಜೆ ಮಾಡ್ತಾ ಬರ್ತಿದ್ರೆ ಅವ್ನ ಮೈ ಮೇಲೆ ಬರೋ ಥರ ಆಯಿತು. ಅಲ್ಲಿಂದ ಅಮ್ಮನೇನಾಯಿತು, gangamma ಇಲ್ಲಿ ಬಂದು ನೆಲ್ಸೋದಕ್ಕೆ ಕಾರಣ ಆಯಿತು. ಈ ಕಾರಣ ಹೆಂಗಂದ್ರೆ ಅದು ಇಲ್ಲ, ಅಲ್ಲಿ ಎಮ್ ನೆಲ್ಸೇಬೇಕು ಅಂದ್ಬಿಟ್ಟು ಇಲ್ಲ ಇಲ್ಲ ಅಕ್ಕಂಗಿರಿ 7 ಜನ ಇದ್ದಾರೆ ನಿಮಗೆ. ಇಲ್ಲಿ ಅಕ್ಕಂಗಿರ ಅಮ್ಮನಿಗೆ 7 ಜನ ಇಲ್ಲೇ ಇದ್ದಾರೆ. ಹಂಗಾಗಿ ಅಮ್ಮನ ಇಲ್ಲಿ ನೆಲೆಸ್ಬೇಕು ಅಂದ್ಬಿಟ್ಟು ಆ ಅಮ್ಮನಿಗೆ ಒಂದು ಆಸೆ ಹುಟ್ಟಿತು. ಈ ಆಸೆ ಪ್ರಕಾರ ಬಟ್ ನಾವು ಅದನ್ನ ನೆರವೇರ್ಸೋಕ್ಕಾಗಲ್ವಲ್ಲ. ಇದು ನಾವೇನು ಮಾಡಿದ್ವಿ, ಮನೆಯಲ್ಲೇ ಅಮ್ಮಂದು ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಕ್ರಮೇಣ ನಂತರ ಮೊನ್ನೆ ಕೊರೋನಾ ಟೈಮಲ್ಲಿ, ಆ ಟೈಮಲ್ಲಿ ಸೀಸನಲ್ಲಿ ಏನಾಯಿತು, ಒಂದು ಯಾವುದೋ ಒಂದು ಇದು ಬಂತು, boyakonda gangammaನ ಶಿಲೆ ಏನಾದ್ರು ನಮ್ಗಿರುತ್ತೆ, ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ನಮಗೆ. ಈ ನೀವು boyakonda gangammaಗೆ ಹೋಗಿ ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಬಾವಿಯಲ್ಲಿ ಆ ಅಮ್ಮನ ಮಡಗಿರ್ತಾರೆ. ಅದೇ ರೀತಿ ನಾವೇನು ಮಾಡಿದ್ವಿ, ಇಲ್ಲೊಬ್ಬರನ್ನ ಕೇಳಿದ್ವಿ, ನಾವು boyakonda gangammaನ ತರಬೇಕು ಹೆಂಗೆ ಏನು ಅಂದ್ಬಿಟ್ಟು. ಅವ್ರು ನೋಡಿ ಈ ಥರ ಇದೆ, ಈ ಥರ ಇದೆ, ನೀವು ಈ ಥರ ಮಾಡಿಸ್ಬೇಕಾಗತ್ತೆ ಅಂತಂದ್ರು. ಸರ್ ಆಯಿತು ಅಂತ ನಾವು ಮಾಡಿಸ್ತೀವಿ. ಅದು ಮಾಡಿಸೋದಾದ್ಮೇಲೆ ಏನಾಯಿತು, ಮತ್ತೆ ಆ ಅಮ್ಮನು ಬಂದು ಉತ್ಸವ ಮೂರ್ತಿ ಮಾಡ್ಬೇಕು ನೀವು, ನನ್ನನ್ನು ಮೆರವಣಿಗೆ ಮಾಡ್ಬೇಕು, ನಾನು yelahanka ಓಡಾಡಬೇಕು, ಅಂತ ಹೇಳ್ಬಿಟ್ಟು ಕೇಳಿದ್ರು. ಸರ್ ಅದಕ್ಕೆ ನಾನು ಅಮ್ಮ ನಿನ್ನ ಆಜ್ಞೆ ಇಲ್ಲದ ನಾನು ಯಾವ್ದು ನಡೆಯಲ್ಲಮ್ಮ, ಆಯಿತಾ, ನೀನು ಹೆಂಗೆ ನಡ್ಸ್ಕೊಂಡು ಹೋಗ್ತೀಯ ಹಂಗೆ ನಾವು ನಿಮ್ಮ ಹಿಂದೆ ಇದ್ದು ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಬೈತೀವಿ. ಆಮೇಲೆ ಕ್ರಮೇಣ ನಂತರ ಇದು ಕ್ರಮೇಣ ನಂತರ ಏನಾಯಿತು, ಸರಿ ಉತ್ಸವ ಮೂರ್ತಿ ಆಗೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ತು. ಭಕ್ತಾದಿಗಳು ಅವರಾಗ ಅವರು ಬಂದು ಆಯಮ್ಮನ ಕೇಳಿದಾಗ ಇಲ್ಲಿ ಅವ್ರಿಗೆಲ್ಲ ಒಳ್ಳೇದು ಮಾಡಿದಾಗ ಅವರಾಗ ನಾನು ಇಂಥದ್ದು ಮಾಡ್ತೀನಿ, ನಾನು ಇಂಥದ್ದು ಮಾಡ್ತೀನಿ, ನಾನು ಇದು ಕೊಡ್ತೀನಿ, ನಾನು ಇಷ್ಟು ಕೊಡ್ತೀನಿ, ನಾನು ಇದು ಕೊಡ್ತೀನಿ ಅಂತ ಒಂದು ಇದಾಯ್ತು. ಆ ಇದ್ರ ರೂಪದಿಂದ ಈ ಅಮ್ಮ ಉತ್ಸವ ಮೂರ್ತಿ ಉಟ್ಕೊಂಡಿರೋದು ಇವತ್ತು. ಈ ಅಮ್ಮನು ಉತ್ಸವ ಮೂರ್ತಿ ಇವತ್ತು ಆಗಿರೋದು ಈ ನಮ್ಮ ಜನಗಳಿಂದ, ನಮ್ಮ ಭಕ್ತಾದಿಗಳಿಂದ.
ಆ ಅಮ್ಮ ನಾವೇನಾದ್ರೂ ನಾವು ಒಂದ್ ಪ್ರಶ್ನೆ ಹಾಕಿ ಆ ಅಮ್ಮನ್ ಏನಾದ್ರು ಕೇಳ್ಬೇಕು ಅನ್ಕೊಂಡಾಗ ಆ ಅಮ್ಮನ್ ಹೂವ ಮುಖಾಂತರ ನಮ್ಗೆ ಉತ್ತರ ಕೊಡ್ತೈತೆ ಆ ತಾಯಿ. ಆ ತಾಯಿ ಹೂವ ಕೊಟ್ಟಾಗ ನಾವ್ ಏನೇ ಕೆಲ್ಸ ಕಾರ್ಯಕ್ಕಾಗ್ಲಿ ನಾವ್ ಕೇಳ್ಕೊಂಡು ತಾಯಿಗೆ ಹೂವ ಕೇಳಿದಾಗ ಹೂವ ಕೊಟ್ಟಾಗ 100% ಸಕ್ಸಸ್ಫುಲ್ ಆಗುತ್ತೆ.
ನಮ್ಮ ತಂಗಿ ಜಾಸ್ತಿ ಬಾಧೆ ಬೀಳ್ತಾ ಇದ್ಲು ಪಾಪ, ಒಂದೆರಡು ವರ್ಷ 3 ವರ್ಷದಿಂದ. ಒಂದು ಎಷ್ಟೋ ದುಡ್ಡು ಖರ್ಚು ಮಾಡಿದ್ರು, ಆ ಹುಡುಗಿಗೆ ಮೇಲಾಗಿಲ್ಲ. ಈ ಅಮ್ಮನ ಇದು ಮಾಡಿದ್ಮೇಲೆ ಮೇಲಾಗೈತೆ. ನನಗೂ ಇವಾಗ ಇವಾಗೆ ಗೊತ್ತಾಗ್ತಾ ಇರೋದು ಏನೋ ಈ ಅಮ್ಮಂದು ಪವಾಡ.
ನನಗೆ ನಾನು ನಮ್ಮಮ್ಮ ಹತ್ರ ಬಂದು ನಿಮ್ಗೇನು ಇಷ್ಟಾರ್ಥ ನೀವು ಕೋರ್ಕೊಳ್ಳಿ, ನಿಮ್ಗೆ ಆಗದೆ ಇರೋದಂತೂ ಏನಿಲ್ಲ, ಪ್ರತಿಫಲ ನಮ್ಮಮ್ಮ ನಿಮ್ಗೆ ಅಲ್ಲೇ ಹೇಳ್ತಾರೆ.
ನನ್ನ ಹೆಸರು ಕಲ್ಯಾಣ್ ಅಂತ. ನಾನು ನಮ್ಮ ಅಮ್ಮನಿಗೆ ಅಭಿಷೇಕ ಅಲಂಕಾರ ಎಲ್ಲ ಮಾಡ್ತೀನಿ. ನಮ್ಮ ಅಮ್ಮಗೆ ಅವ್ರಿಗೆ ಹುಷಾರಿರ್ಲಿಲ್ಲ, ಸುಮಾರು ವರ್ಷದಿಂದ ಹಾಸ್ಪಿಟ್ಲಿಗೆಲ್ಲ ಓಡಾಡ್ತಾ ಇದ್ರಿ, ಆದರೆ ಎಲ್ಲೂ ಮೇಲಾಗಿರಲಿಲ್ಲ. ಈ ಅಮ್ಮನ ನಂಬ್ದಾಗಿಂದ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲ ಮೇಲಾಗೈತೆ. ಅಮ್ಮನಿಗೆ ಮಂಗಳವಾರ ಶುಕ್ರವಾರ ಅಭಿಷೇಕ ಇರುತ್ತೆ, ಅಲಂಕಾರ ಇರುತ್ತೆ. ಪೂಜೆಗೆ ಬರ್ಬೇಕವರು ಬರ್ಬೋದು. KHB colony ಹತ್ರ ಇರೋದು, yelahanka ಹತ್ರ. ಹೂವು ಕೇಳಿದ್ರೆ ಹೂವು ಕೊಡ್ತಾರೆ, ಆಗುತ್ತೆ ಅಂದರೆ, ಇಲ್ಲ ಅಂದರೆ ಎಡಗಡೆ ಕೊಡ್ತಾರೆ. ಎಲ್ಲರಿಗೂ ಅನುಕೂಲ ಆಗ್ತೈತೆ. ಉತ್ಸವ ಮೂರ್ತಿ ಬಂದು ನಮಗೆ ಒಂದು 2 ತಿಂಗಳಾಯಿತು. ಆವಾಗಿಂದ ತುಂಬ ಅನುಕೂಲ ಆಗೈತೆ. ಕೇಳಿದ್ದಕ್ಕೆಲ್ಲ ಹೂವು ಕೊಡ್ತಾಳೆ ಅಮ್ಮ, ಆಗುತ್ತೆ ಅಂದರೆ, ಇಲ್ಲ ಅಂದರೆ ಎಡಗಡೆ ಕೊಡ್ತಾಳೆ. ಯಾರೇ ಬಂದ್ರೂ ಪರಿಹಾರ ಸಿಗುತ್ತೆ, ಇಲ್ಲ ಅಂತ ಅಲ್ಲ. ಬಟ್ ಮಂಗಳವಾರ ಶುಕ್ರವಾರ ಬರ್ರಿ, ಈವ್ನಿಂಗ್ ಒಂದು 6 ಗಂಟೆ ಮೇಲೆ ಬರ್ರಿ.